Welcome to RV tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ಪ್ಲೈನ್ ಬ್ಲೌಸಲ್ಲಿ ಪಫ್ ಸ್ಲೀವ್ಸ್ ಬಂದಾಗ ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಫುಲ್ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಂತೆ ಫುಲ್ ವಿಡಿಯೋ ನೋಡಿ, ತುಂಬಾ ನಿಮಗೆ ನೀಟಾಗಿ ಹೇಳ್ಕೊಡ್ತಿದ್ದೀನಿ. ಈಗ ನೋಡಿ, ಇದು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ಬಾಟಮ್ ನಾವು ಮಾರ್ಜಿನನ್ನು ಮಡ್ಚೋದಕ್ಕೆ ನಾವು 1.5 ಅಥವಾ 2 ಇಂಚನ್ನು ಬಿಟ್ಕೋಬೇಕಾಗತ್ತೆ. ಅಲ್ಲಿಂದ ಕಡ್ದು ನೋಡಿ, 2 ಇಂಚನ್ನು ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಲೆಂತ್ ಬಂದು 10 ಇಂಚು, ಉದ್ದ 10 ಇಂಚು ಬೇಕಾಗತ್ತೆ ನಮಗೆ. ನೋಡಿ, 10 ಇಂಚು, 10 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಫಸ್ಟು 10 ಇಂಚಿಗೆ ಒಂದು ಮಾರ್ಕನ್ನು ಮಾಡಿಕೊಂಡು ಅಲ್ಲಿಂದ ನೋಡಿ ಇಷ್ಟು ಇಲ್ಲಿಂದ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಫಸ್ಟು ನಾವು ಪ್ಲೈನ್ ಬ್ಲೌಸ್ಗೆ ಏನು ಮೆಜರ್ಮೆಂಟ್ ಬೇಕಾಗತ್ತೆ ಅದನ್ನು ತಗೊಂಬಿಡೋಣ. ಈಗ ನಾವು ಇಲ್ಲಿಂದ ಕೆಳಗಡೆಗೆ ಎಷ್ಟು ತಗೋಬೇಕು ಅಂತಂದರೆ 3.5 ಇಂಚನ್ನು ತಗೊಳ್ಳೋಣ. ನಾವು 10 ಇಂಚು ಮೇಲ್ಗಡೆ ತಗೊಂಡ್ರೆ ನಾವು 4 ಇಂಚುವರೆಗೂ ತಗೋಬೇಕಾಗತ್ತೆ. ಇಷ್ಟು ಇಲ್ಲಿಂದ ಕಡ್ದು ನೋಡಿ, ಇಲ್ಲಿಂದ ಎಷ್ಟಿದೆ, 8.5 ಇಂಚಿದೆ. ನಮಗೆ 1 ಇಂಚು ಎಕ್ಸ್ಟ್ರಾ ಬೇಕಾಗತ್ತೆ. ನಾವು ಅದನ್ನು ಇದರಲ್ಲಿ ತಗೊಳ್ಳೋಣ. ಸ್ಟಿಚಿಂಗ್ ಮಾಡುವಾಗ ಅದನ್ನು ಪೀಸನ್ನು ನಾನು ಕಟ್ಟಿ ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತೇಳಿ. ಈಗ 8.5 ಇಂಚಿದೆ. ಸ್ಲೀವ್ಸ್ ಲೂಸ್ ಬಂದು 6 ಇಂಚಿದೆ. 6 ಇಂಚು ಸ್ಲೀವ್ಸ್ ಲೂಸ್ ಬರುತ್ತೆ. 2 ಇಂಚು ಸಾಕಾಗತ್ತೆ. ನಮಗೆ ಏನಾದರೂ ಅಕಸ್ಮಾತ್ ನಮಗೆ ಈ ಕಂಕಳ ಹತ್ರ ಬಿಗಿ ಆ ರೀತಿ ಮತ್ತು ಮಾರ್ಜಿನ್ ಹೆಚ್ಚಾಗಿ ಬೇಕು ಅಂತ ಕೇಳಿರೋದ್ರಿಂದ ಕಸ್ಟಮರು ನಾವು ಪೀಸನ್ನು ಕಟ್ಕೋಬೇಕು. ಇಲ್ಲಾಂದರೆ ಸಾಕಾಗತ್ತೆ. ಮೆಜರ್ಮೆಂಟ್ಗೂ ಇಲ್ಲಿ ಅಳತೆಗೂ ಕರೆಕ್ಟಾಗಿ ಮ್ಯಾಚ್ ಆಗತ್ತೆ. ಈಗ ನೋಡಿ, ಇಲ್ಲಿಂದ ಇಲ್ಲಿ 2 ಇಂಚುವರೆಗೂ ನಾವು ಕಟಿಂಗನ್ನು ಮಾಡೋ ಹಾಗಿಲ್ಲ, ಇಷ್ಟೇ ನಮಗೆ ಸಾಕಾಗತ್ತೆ. ನಾವು 1 ಇಂಚ್ ಎಕ್ಸ್ಟ್ರಾ ತಗೊಳ್ಳೋದ್ರಿಂದ ನಾವು ಇಲ್ಲಿಗೆ ಇಟ್ಕೊಳ್ಳೋಣ. ಇಲ್ಲಿಗೆ ಇಟ್ಕೊಂಡು ಪುನಃ ಇಲ್ಲಿಂದ 1.5 ಇಂಚುವರೆಗೂ ಯಾವುದೇ ಕಟಿಂಗ್ ಬೇಡ. ಇಲ್ಲಿ ನೋಡಿ, ಮತ್ತು ಇಲ್ಲಿ ಎಷ್ಟಿದೆ ನೋಡಿ, 4 ಇಂಚಿದೆ, 3.5 ಇಂಚಿದೆ. ನಾವು ಇಲ್ಲಿ ಒಂದು 3/4 ಇಂಚು ಸೆಂಟರ್ ಪಾಯಿಂಟ್ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಇಲ್ಲಿಂದ ಒಂದು ಮಾಡ್ಕೊಂಡ್ವಿ ಅಲ್ವಾ, ಇಲ್ಲಿಂದ ಅರ್ಧಕ್ಕೆ ಮಾಡಿಕೊಂಡು ಇಲ್ಲಿ ಒಂದು ಗೆರೆಯನ್ನು ಹಾಕ್ಕೋಬೇಕು. ನೋಡಿ, ಇಲ್ಲಿ ಒಂದು ಪಾಯಿಂಟು ನಮಗೆ ಸಿಕ್ತು. ನಾವು ಈಗ ಈ 3 ಪಾಯಿಂಟನ್ನು ಸೇರಿಸ್ಕೊಂಡು ನೋಡಿ, ಈ ರೀತಿ ಒಂದು ಈ 3 ಪಾಯಿಂಟನ್ನು ಸೇರಿಸ್ಕೊಂಡು ನಾವು ಫಸ್ಟು ನಾರ್ಮಲಾಗಿ ನಾವು ಬ್ಲೌಸನ್ನು ಮಾರ್ಕನ್ನು ಮಾಡ್ಕೊಂಡಿದ್ದೀವಿ ಅಲ್ವಾ. ಈಗ ಇದಿಷ್ಟು ಆದ ನಂತರ ನಾವು ಮೇಲೆ ನಮಗೆ ಪಫ್ಗೆ ನಮಗೆ ಬೇಕು, ಎಷ್ಟು ಬೇಕು, ನಾವು 4 ಇಂಚ್ ಇಟ್ಕೊಂಡ್ರೆ ಅದು ಜಾಸ್ತಿ ಆಗತ್ತೆ. ನಮಗೆ 3 ಇಂಚು ಸಾಕಾಗತ್ತೆ. ಮೇಲ್ಗಡೆ ನಾವು 3 ಇಂಚನ್ನು ಇಟ್ಕೊಳ್ಳೋಣ. 3 ಇಂಚ್ ಇಟ್ಕೊಂಡು ಅಲ್ಲಿಗೂ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. 3 ಇಂಚ್ಗೂ ಒಂದು ಮಾರ್ಕನ್ನು ಮಾಡಿಕೊಂಡು ಈಗ ನಾವು ಹೇಗೆ ಮಾಡಬೇಕು ಅಂತಂದರೆ ನೋಡಿ, ಇಲ್ಲಿಂದ 2 ಇಂಚು ಇಲ್ಲಿಂದ 2 ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋದು. ನೋಡಿ, ಇಲ್ಲಿಂದ 2 ಇಂಚ್ಗೆ ಒಂದು ಮಾರ್ಕನ್ನು ಮಾಡಿಕೊಂಡು ಪುನಃ ಇಲ್ಲಿಂದ ಇಲ್ಲಿಗೆ 3.5 ಇಂಚಿಗೆ ಒಂದು ಮಾರ್ಕು, 3.5 ಇಂಚಿಗೆ ಒಂದು ಮಾರ್ಕು ಕಾಣಿಸ್ತಿದೆಯಾ? ಈಗ ಇಲ್ಲಿಂದ ಬಂದು ನಾವು 1.5 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಈ ಮೂರನ್ನು ಸೇರಿಸ್ಕೊಂಡು ನಾವು ಇಲ್ಲಿ ಪಫ್ ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ತೋರಿಸ್ತೀನಿ ನಾನು ಹೇಗೆ ಅಂತೇಳಿ. ನೋಡಿ, ಈ ರೀತಿ ಮೂರನ್ನು ಸೇರಿಸ್ಕೋಬೇಕು. ಇಲ್ಲಿ ನೋಡಿ, ಫಸ್ಟು ಡಾಟ್ಸ್ ಹಾಕೋಬಿಡಿ. ಸಣ್ಣ ಸಣ್ಣದಾಗಿ ಡಾಟ್ಸ್ ಹಾಕೊಂಬಿಟ್ರೆ ನಮಗೆ ಗೊತ್ತಾಗ್ಬಿಡತ್ತೆ ಕರೆಕ್ಟಾಗಿ. ಆಮೇಲಿಂದ ಅದೆಲ್ಲನೂ ಸೇರಿಸ್ಕೊಂಡ್ರೆ ನೋಡಿ ಈ ರೀತಿ ನಮಗೆ ಪಫ್ ಸ್ಲೀವ್ಸ್ ಬರುತ್ತೆ. ಈಗ ನೋಡಿದ್ರಲ್ಲ, ಈ ರೀತಿ ನಮಗೆ ಪಫ್ ಸ್ಲೀವ್ಸ್ ಬರುತ್ತೆ. ಇಲ್ಲಿಂದ ನೋಡಿ ಇಲ್ಲಿಗೆ ನಾವು ಮಾರ್ಜಿನನ್ನು ಗೆರೆಯನ್ನು ಹಾಕ್ಕೊಳ್ಳೋದು. ಈಗ ನೋಡಿದ್ರಲ್ಲ, ಇದಿಷ್ಟು ನಿಮಗೆ ಎಷ್ಟು ನೀಟಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಇವೆಲ್ಲ ಮಾರ್ಕ್ಸ್ ಏನಿದೆಯಲ್ಲ, ಆ ಮಾರ್ಕನ್ನು ನೆನ್ಪಿಟ್ಕೊಂಡು ನಾವು ಕಟಿಂಗನ್ನು ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಪಫ್ ಸ್ಲೀವ್ಸ್ ಅನ್ನೋದು ನಮಗೆ ಬರುತ್ತೆ. ಈಗ ನಾನು ಕಟಿಂಗ್ ಮಾಡಿ ತೋರಿಸ್ತೀನಿ ನೋಡಿ. ಈಗ ಇಲ್ಲಿಂದ ಬಂದು ನಾವು ಮಾರ್ಕ್ ಯಾವ ರೀತಿ ಮಾಡ್ಕೊಂಡಿದ್ದೀವಲ್ಲ ಅದೇ ರೀತಿ ನಾವು ಇದನ್ನು ಕಟಿಂಗನ್ನು ಮಾಡ್ಕೊಳ್ಳೋದು. ನೋಡಿ ಈ ರೀತಿ. ನೋಡಿ ಈಗ ಈ ರೀತಿ ಬಂತಲ್ವ. ಈಗ ಇದು ಪೀಸನ್ನು ತೆಗೆದು ಬಿಡೋಣ. ತೆಗೆದುಬಿಟ್ಟು ಈಗ ಇದನ್ನು ನಾವು ಇಲ್ಲಿಗೆ ಸ್ವಲ್ಪ ಓಪನ್ ಮಾಡ್ಕೋಬೇಕು. ಮಾಡ್ಕೊಂಡಿದ್ದಾದ ನಂತರ ಈಗ ಇಲ್ಲಿಂದ ನೋಡಿ ಇಲ್ಲಿ ಒಂದು ಶೇಪನ್ನು ತೆಗಿಬೇಕಾಗತ್ತೆ ನಾವು. ಆ ಶೇಪನ್ನು ನಾವು ಒಂದು ಹಾಫ್ ಇಂಚ್ಗಿಂತ ಸ್ವಲ್ಪ ಕಡಿಮೆಯಾಗಿ ನೋಡಿ ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡಾಗ ನಮಗೆ ಪರ್ಫೆಕ್ಟಾಗಿ ಪಫ್ ಸ್ಲೀವ್ಸ್ ಅನ್ನೋದು ಬರುತ್ತೆ. ಈಗ ನೋಡ್ತಾ ಇದ್ದೀರಾ ಎಷ್ಟು ನೀಟಾಗಿರುವಂಥ ಪಫ್ ಸ್ಲೀವ್ಸು. ಇಲ್ಲಿಗೆ ನಮಗೆ ಮಾರ್ಜಿನ್ ನಾವು ಎಲ್ಲಿಗೆ ಸ್ಟಿಚ್ ಮಾಡ್ಕೋಬೇಕು ಅಲ್ಲಿಗೆ ಒಂದು ನ್ಯಾಚ್ ಮಾಡ್ಕೊಳ್ಳೋಣ. ಪುನಃ ಇಲ್ಲಿಂದ ನೋಡಿ ನಮಗೆ ಇಲ್ಲಿಂದ ಪಫ್ ಬರುತ್ತೆ. ನೋಡಿ ಇಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಕಟ್ ಮಾಡ್ಕೊಂಬಿಟ್ರೆ ನಮಗೆ ಪಫ್ಗೆ ಇಷ್ಟು ನಾವು ಪಫ್ ಕೊಟ್ಕೊಳ್ಳೋದು. ಇನ್ನು ಮಿಕ್ಕದ್ದು ನಮಗೆ ಏನು ಹೇಳ್ತೀವಿ ಸ್ಲೀವ್ಸ್ಗೆ ಅಟ್ಯಾಚ್ಗೆ ಹೋಗುತ್ತೆ. ಇದು ನೋಡಿದ್ರಲ್ಲ, ಈಗ ಈ ವಿಡಿಯೋದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಮತ್ತು ಇನ್ನೇ ನಿಮಗೆ ಏನು ಕಟಿಂಗಲ್ಲಿ ಏನಾರ ಡೌಟ್ಸ್ ಇತ್ತು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಕಟಿಂಗ್ ನೋಡಿ ನಿಮಗೆ ಎಷ್ಟು ಇಷ್ಟ ಆಯಿತು ಮತ್ತು ನಿಮಗೆ ಹೇಗೆ ಅರ್ಥ ಆಯಿತು ಎಲ್ಲ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ತುಂಬಾ ಈಸಿಯಾಗಿ ನಾವು ಕಟಿಂಗನ್ನು ಮಾಡ್ಕೋಬೋದು. ಈಗ ನೀವು ನೋಡಿದ್ರಲ್ವ, ಈಸಿ ಮೆಥಡಲ್ಲೇ ನಾನು ತೋರಿಸ್ಕೊಟ್ಟಿದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. ಈ ರೀತಿ ನೀವು ಕಟಿಂಗನ್ನು ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಯಾವುದೇ ರಿಂಕಲ್ಸ್ ಬರದೇ ಇರೋ ರೀತಿ ಮತ್ತು ಪಫ್ಫು ಎಷ್ಟು ನೀಟಾಗಿ ಕೂರುತ್ತೆ ಅಂದರೆ ತುಂಬಾ ಚೆನ್ನಾಗಿ ಕೂರುತ್ತೆ. ಅದನ್ನು ಸ್ಟಿಚಿಂಗ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.